ತಾಯಿ ಬಿರ್ಬಿರ್ನ ಕೇಳ್ರವ, ಅಲ್ಲೇ ಬಿಸಿಲೊತ್ತಾಯ್ತು, ಅಲ್ಲೇ ನೋಡಿ ಇಷ್ಟೊತ್ತಾಯ್ತು, ಹೊತ್ತಂತೆ ಬನ್ನಿ ಅಂದರೆ ಇಷ್ಟೊತ್ತರ ಬಂದಿದ್ದೀರಿ ನೀವು. ತಡಪಟನ್ ಕಿಡಿ ಬಿಸಿಲಾಯ್ತು. ನಾನು ಹೊತ್ನಂತೆನೇ ಬರೋದು ಅಂತ ಹೊಂಟ್ಕೊಂಡಿದ್ದೆ ಸುಬ್ಬಕ್ಕ, ಡೈರಿಗೆ ಹಾಲು ಹಾಕ್ಬಿಟ್ಟು ಬರೋದು ಲೇಟಾಗೋಯ್ತು ಕನಕೋಸಿ. ಜೊತೆ ನಿನ್ನ ಜೊತೆ ಒಂದು ನಾಲ್ಕು ಆಳು ಕರ್ಕವ ಅಂದರೆ ನೀನು ನೋಡೋ ಇಬ್ಬರನ್ನೇ ಬಂದಿದ್ದೀರಲ್ವ, ಇನ್ನಿಷ್ಟೆಲ್ಲ ಅದೇ ಕೆಲಸ ಅದದ, ಇನ್ನು ಉಳ್ಕತ್ತದೆ ನಾಲ್ಕು. ನಾನು ನಾಲ್ಕು ಆಳಿಗೆ ಕನಕ ಹೇಳಿದ್ದು, ಆದರೆ ಅವರ ಬೇರೆ ಹೊಲಕ್ಕೆ ಶುಂಠಿ ಕಳೆ ಗಿಡಕ್ಕೆ ಅಲ್ಲಿಗೆ ಇಲ್ಲಿಗೆ ಒಪ್ಕೊಬಿಟ್ಟಿದ್ರು ಕನಕ. ಇವತ್ತಿಗೆ ಯಾರೂ ಬರ್ನಿಲ್ಲ, ಇವಳು ಒಬ್ಬಳೇ ಬಂದಿದ್ದು.
ಈ ವರ್ಷ ಸುಮಾರಾಗಿ ಆಗದೆ ಇಲ್ವಕ್ಕ ಹುಳ್ಳಿ ಗಿಡ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಬೀಳ್ತದೆ ಕನಕ ಹುಳ್ಳಿಕಾಳು. ನಮಗೊಂದೆರಡು ಸೇರು ಕೊಡಕ್ಕ.
ಅಯ್ಯೋ ನೋಡೋದು ಆಗ್ತಾಯಿ ಎಷ್ಟು ಬಂದದು. ಈ ವರ್ಷನೇ ಕಡಿಮೆ, ಹೋದ ವರ್ಷ ಒಸಿ ಬಿಟ್ಟೈತಾ, ಬೇಜಾನ್ ಬಿಟ್ಟಿತ್ತು ಕಾಂತಾಯಿ, 3 ಪಲ್ಲ ಆಗಿತ್ತು ಹುಳ್ಳಿಕಾಳು. ಈ ವರ್ಷನೇ ಕಡಿಮೆ. ಸುಬ್ಬಕ್ಕ ಎಲ್ಲಾನು ಮಾರ್ಬಿಟ್ಟಿರೋ, ಮನೆಗೆ ಮಡಿಕಂದಿರಕ್ಕ ಹುಳ್ಳಿಕಾಳ? ತಾಯಿ ಇಷ್ಟೆಲ್ಲ ಮಡಿಕೊಂಡು ಏನು ಮಾಡಿ, ಒಸಿ ಮನೆ ಮಡಿಕೊಂಡು ಸಾರಿಗಿರ್ಗಾಯ್ತವೆ, ಇನ್ನು ಬಾಕಿದೆಲ್ಲನೇ ಮಾಸ್ಬಿಡ್ತೀನಿ ಕಂತಾಯಿ. ಏನು ಮಾಡಿಕೆ ನೋಡೋದು ಎಷ್ಟಾಗ್ತದೆ.
ನಮಗೊಂದೆರಡು ಸೇರು ಕೊಡಿ ಸುಬ್ಬಕ್ಕ, ನನ್ನ ಮಗಳಿಗೆ ಹುಳ್ಳಿಕಾಳು ಅಂದ್ರೆ ಇಷ್ಟ, ಕೊಟ್ಟು ಕಳಿಸ್ಬೇಕು ಊರಿಗೆ, ಕೊಡಿ ನಮ್ಗೊಂದೆರಡು ಸೇರ.
ಅಯ್ಯೋ ಕೊಟ್ಟನ ಹಾಕ್ತಾಯಿ, ನೀನು ಕೊಡದೇ ಇದ್ದಾನಾ? ಕೊಟ್ಟನ ಹಾಕವ, ಯಾರು ತಿಂದ್ರೇನು? ಈ ಸರಿ ಹುಳ್ಳಿ ಬುಡ ಮಾತ್ರ ತುಂಬ ದಪ್ಪ ಆಗುತ್ತೆ ಕನಕ, ಹುಳ್ಳಿಕಾಳು ಚೆನ್ನಾಗಿ ಬೆಳೀತದೆ. ಜಾಸ್ತಿ ಬಿದ್ದರೆ ಮಾರ್ಸ್ಬಿಡಕ ರೇಟ್ ಚೆನ್ನಾಗಿದೆ ಅಂತ ಈಗ ಅದೆಷ್ಟಿದ್ದೋ ಕಣೆ, ಎಲ್ಲ ಜಾಸ್ತಿ ಆಗಿದೆ ಹುಳ್ಳಿಕಾಳು ರೇಟು ಅಂತ ಮಾತಾಡ್ತಾಯಿದ್ರು ಕನಕ. ಕೇಳ್ಬಿಟ್ಟು ಸುಬ್ಬಣ್ಣ ಕೈಲಿ ಕೊಟ್ಟು ಕಳಿಸಿ. ಹುಳ್ಳಿ ಹಾಕಿದ್ರೆ ಕೆಲಸ ಜಾಸ್ತಿ ತಾಯಿ, ಹುಳ್ಳಿ ಚೆಲ್ಲದ್ರಂದ ಹಿಡ್ದು ಬಡಿಯುವಾಗ ಇದಕ್ಕೆ ಟ್ಯಾಕ್ಟರ್ ಉಜ್ಜಿಸ್ಬೇಕು, ಮತ್ತೆ ತಿರ್ಗಾ ಹೊಟ್ಟೆಲ್ಲ ಬೇರೆ ಮಾಡಬೇಕು, ಕಾಳುಗಳೆಲ್ಲ ತೂರಬೇಕು, ಹೊಸಿ ಕೆಲಸ ಹಿಡಿದ ತಾಯಿ. ಹುಳ್ಳಿ ದುಂಬು ನನಗಂತೂ ಆಗೋದಿಲ್ಲ ಕಣವ ತೂರಕ್ಕೆ, ನನಗಂತೂ ಹುಷಾರೇ ಇಲ್ದಂಗೆ ಆಯ್ತದೆ ಈ ಹುಳ್ಳಿ ಕೆಲಸ ಅಂದರೆ. ಏ ನನಗಂತೂ ಹುಳ್ಳಿ ಕಿಳಿಕೆ ಆಯ್ಕೆಲ್ಲ ಕನಕ, ಕೈಯೆಲ್ಲ ನೋಯ್ತವೆ ನನಗಂತೂ ಸಿಕ್ಕಾಪಟ್ಟೆ, ಕೈ ಕಾಲೆಲ್ಲ ಉರಿತಿರ್ತವೆ. ನಾನು ಎಲ್ಲೂ ಹೋಗಕ್ಕೆ ಹೋಗಲ್ಲ, ನೀವೇನೋ ಕರೆದ್ರಿ ಅಂತ ಬಂದೆ ಅಷ್ಟೇ ಕನಕ, ನಾನಂತೂ ಯಾರಿಗೂ ಹೋಗಲ್ಲ. ಹುಳ್ಳಿ ಬಂದಾಗ ತಾಯಿ ಹುಳ್ಳಿ ಕಿತ್ತಿ ಕಿತ್ತಿ ನನಗಂತೂ ಹುಷಾರೇ ಇಲ್ದಂಗೆ ಐತೀನಿ. ಕೇಳಬೇಕಲ್ಲ ನಮ್ಮ ಮನೆ ತೊಡ್ದಲ್ಲ, ಎದ್ದಡಿಕೆ ಎದ್ದೆ ಎದ್ದೆ ಕಿಳ್ಚಿ ಕಿಳ್ಚಿ ನಾನಂತೂ ಸಾಕು ಮಾಡ್ತಾನೆ, ತಾನು ಮಾತ್ರ ಬಗ್ಗಿಕ್ಕಿಲ್ಲ, ಎಲ್ಲ ಕೆಲಸನೂ ನನಗೆ ಹೇಳ್ತಾನೆ, ನನ್ನ ಕೈಲೇ ಮಾಡಿಸ್ತಾನೆ ಕಂತಾಯಿ. ನನಗಂತೂ ಸಾಕು ಸಾಕಾಗೋದೆ ಅವನ ಜೊತೆ ಹೊಡೆದಾಡಿ.
ಸುಬ್ಬಕ್ಕ, ಸುಬ್ಬಣ್ಣ ಎಲ್ಲಿಗೋದ್ರು? ಇಲ್ಲಿ ಹೊಲ್ತವಲ್ಲ ಪಾತನಿಲ್ವಲ್ಲಕ್ಕ, ಎಲ್ಲಿ ಕಳಿಸ್ಬಿಟ್ಟಿದ್ದೀರಿ?
ಅಯ್ಯೋ ಅವನ ಬಗ್ಗನ ತಾಯಿ, ಎಲ್ಲ ಕೆಲಸನೂ ನಾವೇ ಮಾಡಬೇಕು, ಎಲ್ಲನೂ ಹದ ಮಾಡಿದ್ಮೇಲೆ ಬರ್ತಾನೆ ಆಮೇಲೆ ಇನ್ನೂ ಮಾಡಿಲ್ವಾ ಅನ್ಕೊಂಡು ಆಗ ಹೇಳ್ಕೊಂಡು ಏನು ಮಾಡಿ ತಾಯಿ, ಇದೆಲ್ಲನೂ ಒಬ್ರು ಹೆಂಗಸ್ರಿಗೆ ಮಾಡಿಕಾಗದ, ಗಂಡ್ಸೆಲ್ಲ ಜೋಡಿಸ್ಬೇಕು ತಾನೆ, ಇದೆಲ್ಲ ನಿತ್ತಾಕ್ಬೇಕು, ಆ ಕಡೆ ಎಲ್ಲನೇ ಒಟ್ಟೊಂದು ಕಡೆಗೆ ಮಾಡಬೇಕು, ಅವೆಲ್ಲ ಗಂಡ್ಸು ಮಾಡೋವೆಲ್ಲ ಹೆಂಗ್ಸ್ ಕೇಳ್ತಾನೆ ಕಂತಾಯಿ. ಸುಬ್ಬಕ್ಕ ನಮಗೊಂದು ಹೆಸರು ಹುಳ್ಳಿಕಾಳು ಕೊಡಕ್ಕ. ಹುಳ್ಳಿಕಾಳು ಅಂದರೆ ನನಗೂ ಭಾಳ ಇಷ್ಟ. ಹುಳ್ಳಿಕಾಳು ಬಸ್ಸಾರು, ಹುಳ್ಳಿಕಾಳು ತವೆ ಅವೆಲ್ಲ ಮಾಡೋಕ್ಕೆ ತುಂಬ ಚೆನ್ನಾಗಿರ್ತವೆ. ಮೊಳಕೆ ಕಾಳೆಲ್ಲ ಮಾಡ್ಬೋದು ಕನಕ ಹುಳ್ಳಿಕಾಳಲ್ಲಿ, ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಹುಳ್ಳಿಕಾಳು. ನನಗೊಂದು ಐದು ಸೇರು ಕೊಡಕ್ಕ. ಅಯ್ಯೋ ಕೊಟ್ಟನಾಕ್ತಾಯಿ, ನೀನು ಕೊಡದೇ ಇದ್ದಾನ? ಕೊಟ್ಟನಾಕವ, ಕೆಲಸ ಎಲ್ಲ ಆದಮೇಲೆ ಎಷ್ಟಾದ ನೋಡ್ಬಿಟ್ಟು ಹೊಸಿ ಮನೆ ಮಡಿಕತ್ತೀನಲ್ಲ, ಆಗ ನಿನ್ಗೆ ಹೊಸಿ ಕೊಟ್ಟನು ಬಿಡು. ಅಲ್ಲಕ್ಕಂತ ಸುಬ್ಬಕ್ಕ, ಮನೆ ಕುತ್ಕೊಂಡು ಸೊಸೆಯರು ಏನು ಮಾಡೋರು, ಹೊಲ್ತ ಬಂದು ಭಂಗ ಮಾಡ್ದಂತೆ. ನೀನು ಸರಿ ಬಿಡು, ಕರ್ಕೊಬರಕಿಲ್ವ ಅವ್ರನ್ನ? ಅಯ್ಯೋ ತಾಯಿ, ಅವ್ರ ಮನೆಯಿಂದ ಈಚೆ ಕಡ್ದಾರ, ಮನೆಯೊಳಗೆ ಒಕ್ತನ ಮಾಡೋದು ಆ ಚಂದ, ಏನು ಹೊಲ್ತಕ್ಕೆ ಬಂದು ಏನು ಮಾಡೋರು ಭಂಗವ ಮಾಡು. ಯಾವ ಮನೆಯಿಂದ ಒಂದು ದಿನನೂ ಹೊಲ್ತಕ್ಕೆ ಬಂದಿದೆ ಕಾಣಕಂತೆ, ಎಲ್ಲಾನು ನಾವೇ ಮಾಡಿ ಸಾಯ್ಬೇಕು.
ಓಹೋ ಹೋ ಹೋ, ಇನ್ನೂ ಉಳ್ಳಿ ಕಿತ್ತಾಗಿಲ್ವಾ? ಎಲ್ಲ ಮಾತಾಡ್ತಾ ಕೂತಿದ್ದೀರಾ? ಅಲ್ಲಿ ಇಷ್ಟೊತ್ತಾಯಿತು, ಇನ್ನೂ ಯಾಕೆ ಕೆಲಸ ಮಾಡ್ದಂತ ಹಂಗೆ ಮಾತಾಡ್ತಾ ಕೂತಿದ್ದೀರೇನೋ?
ಓಹೋ ಹೋ ಹೋ, ಎಲ್ಲೋಗಿದ್ದಪ್ಪ ಇಷ್ಟೊತ್ತು ಗಂಟೆ? ಈಗ ಇಷ್ಟು ಕೆಲಸ ಮಾಡ್ಬೇಕಾಗ್ತದೆ ಅಂತ ಕಳ್ನಾಟಕ ಹೊಡಿಗೆ ಹೋಗಿದೆ. ಎಲ್ಲ ಹೆಂಗಸ್ರು ಬಿಟ್ಬಿಟ್ಟು ಮಾಡು ಕೆಲಸವ. ಬಿಸಿಲು ಅನ್ಕೊಂಡು ಈಗ ಬಂದಿದ್ದೆ, ಕೆಲಸ ಆಗಿಲ್ಲ ಅನ್ಕೊಂಡು ನೀನು ಬರು ಮಾಡುವೆ ಜೊತೆಲಿ ಆಗೋದೆಲ್ಲ ಕೆಲಸ ಹೊತ್ನಂತೆ.
ನಾನೇನು ಸುಮ್ಮನೆ ಕೂತಿದ್ನಮ್ಮಿ? ಆ ಕಡೆ ಹೊಲ್ದಲ್ಲಿ ಕೆಲಸ ಮಾಡ್ತಿದ್ದಿಲ್ವ ನಾನು? ನೀನು ಸುಮ್ಮನೆ ಕೂತಿರೋ ಮಾತಾಡ್ತಿದ್ಯಲ್ಲ, ಮಾಡಮ್ಮಿ ತಟಪಟ ಕೆಲಸವಾ.
ಓ, ನಾನು ಎಷ್ಟು ಮಾಡಿದೆ ಕೆಲಸವ? ನೀನು ನಾನು ಒಬ್ಳೆ ಮಾಡೋಕ್ಕಾಗದ? ನೀನು ಒಬ್ಬ ಮಾಡು, ನಾನು ಆ ಥರದಿಂದ ಮಾಡ್ತಾ ಇಲ್ಲ ಕೆಲಸ ಇಲ್ಲಿ. ನೀನು ಮಾಡು, ನೀನೇ ಚೆನ್ನಾಗಿದೆಯಾ? ಮಾಡ್ದಂತೆ ತಿನ್ನಿಕ್ಕಿಲ್ವ ನೀನು ಒಂದು ತಟ್ಟೆ? ನಾನು ಒಬ್ಳೆ ತಿನ್ನ ಮಾತಾಡ್ತಿದ್ದಿಲ್ಲ.
ಏನು ಹೆಚ್ಚಿಗೆ ಮಾತಾಡ್ಬೇಡ ನೀನು, ಬಾಯಿ ಮುಚ್ಕೊಂಡು ಕೆಲಸ ಮಾಡಮ್ಮಿ ಇಲ್ಲಿ. ಇನ್ನೂ ಕೆಲಸ ಅಷ್ಟೊಂದು ಇದ್ದದೆ ಮಾತಾಡ್ತಾ ಕೂತವಳೆ ಇಲ್ಲಿ. ಬಾಯಿ ಮುಚ್ಕೊಂಡು ಮಾಡಮ್ಮಿ ಬಿರ್ಬಿರ್ನ ಕೆಲಸವಲ್ಲಿ.
ಓಹೋ, ಮಾಡ್ತಾ ಇಲ್ವಾ ಕೆಲಸ ಇಲ್ಲಿ? ಕೂತಿದ್ದಾನೆ ಇಲ್ಲಿ. ಏನು ಗಂಡ್ಸು ಮಾಡೋ ಕೆಲಸ ಹೆಂಗ್ಸ್ ಮಾಡೋಕ್ಕಾಗದ? ಹೆಂಗ್ಸ್ ಎಷ್ಟು ಮಾಡಬೇಕು ಅದಕ್ಕಿಂತ ಜಾಸ್ತಿನೇ ಕೆಲಸ ಮಾಡ್ತಾನೆ ನಾನು, ಕೂತ್ಕೊಳ್ದಂತೆ ನಿಂತ್ಕೊಳ್ದಂತೆ. ಒತ್ತರಿಂದ ಒಂದೇ ಸಮ ಕೆಲಸ ಮಾಡ್ತಾಯಿದ್ದೀನಿ, ಇನ್ನೆಷ್ಟು ಕೆಲಸ ಮಾಡೋಣ? ಕುಂತಿದ್ದಾನೇನೋ ಇಲ್ಲಿ.
ಸಾಕು ಮಾತಾಡಿದ್ದು, ಬಿರ್ಬಿರ್ನ ಕೆಲಸ ಮಾಡಮ್ಮಿ ನೀನು ಹೋಗಿ, ಮಾತಾಡ್ತಾ ನಿಂತವಳೆ ಅಲ್ಲಿ.
ಓ, ನೀನೇನು ಮಾಡ್ತಿದ್ದೆ ಇಲ್ಲಿ? ಬಾ ಕೆಲಸ ಮಾಡು ಬಗ್ಗಿ. ನನಗೆ ಹೇಳ್ತೀಯಲ್ಲ, ನೀನು ಮಾಡಿದ್ರೆ ಬೇರೆ ಬೇರೆ ಕೆಲಸ ಆಗಿಲ್ವ ಇಲ್ಲಿ? ಹೋದ್ನಂತೆ ಹೆಂಗ್ಸ್ ಹೇಳ್ತೀಯಲ್ಲ, ನನ್ನ ಗಂಡ್ಸು ಮಾಡೋದ್ರೇನೆ ಪಟ ಪಟ ಮಾಡು. ನನಗೇನು ಹೇಳ್ತೀನಿ? ನಾನು ಮಾಡೋಷ್ಟು ಮಾಡೀನಿ, ನಾನೇ ಕುಂತಿಲ್ಲ ಇಲ್ಲಿ. ಬೇಕಾದ್ರೂ ಮಾಡು, ಬೇಡದಾರ ಹಂಗೆ ಇದ್ಬಿಡು. ನೋಡ್ರಪ್ಪ, ನಿಮ್ಮ ಸುಬ್ಬಣ್ಣನ ಎಲ್ಲ ಕೆಲಸ ನನಗೆ ಹೇಳ್ಕೊತಾರೆ, ತಾನು ಮಾತ್ರ ಒಂದು ಕೆಲಸ ಮಾಡೋಕ್ಕಿಲ್ಲ. ನೋಡ್ರಪ್ಪ, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗನ್ನಿಸ್ತು ವಿಡಿಯೋ ಅಂತ. ಯಾರು ಇದುವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ. ಬರ್ತೀನಿ ಮತ್ತೆ.